நீ வந்த சோட் அது அது ரிப்பீட் நான் எஸ்ட் ஒர்க் எஸ்ட் சப்போர்ட் அந்த நீதே கார்டு ಕೆಳಗಡೆಸಿ ಅರ್ಥ ಇಷ್ಟೇ ಸರ್ ಒಂದು ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಗುಡ್ ಡೆವಲಪ್ಮೆಂಟ್ ತುಂಬಾ ಅಪ್ರಿಶಿಯೇಟ್ ಮಾಡಿದೀರಾ ಅಂತ ಗೊತ್ತಾಯ್ತು ಬೆಬ್ಬೆ ಸಿನಿಮಾ ಬಗ್ಗೆ ಏನ್ ಹೇಳ್ತೀರಾ ಒಂದ್ ಒಳ್ಳೆ ಕಂಟೆಂಟ್ ಜೊತೆಗೆ ಯಾವತ್ತೂ ನಿಂತ್ಕೋತೀರಾ ಎಷ್ಟೇ ಬಿಸಿ ಸ್ಕೆಡ್ಯೂಲ್ ಇದ್ರು ಕೂಡ ಹಾಗೆ ಕನ್ನಡ ಸಿನಿಮಾ ಪ್ರೇಕ್ಷಕರಿಗೆ ಪ್ರತಿ ಸಲ ಇಂಥ ಕಾರ್ಯಕ್ರಮಗಳಲ್ಲಿ ನಿಲ್ಸಿಬಹುದು ಅವ್ರುಂಟು ನೀವು ಬಿಟ್ಬಿಡ್ತೀನಿ ಸರ್ ನಾನು ஜனரிகே எஷ்டோ பிராணி பட்சிகளிகே நெருளாகோ அல்ல ஃபிலோசஃபி பட எஷ்டோ

ಅರ್ಥ ಆಯ್ತಾ ಒಂದು ಸಸಿ ಅಂತ ಇದ್ದಿದ್ದು ಕನ್ನಡ ಚಿತ್ರರಂಗ ಬಹಳ ವರ್ಷಗಳಿಂದ ಆಲದ ವರ ಬೆಳದ್ಮೇಲೆ ನೀವು ಇವತ್ತಿಗೆ ಬಿದ್ದು ಆಯ್ತು ಸೋತು ಆಯ್ತು ಗೆಲ್ಸಿ ಮತ್ತೆ ನಾವು ಅರ್ಥ ಮಾಡ್ಕೊಬೇಕಾಗಿರೋದು ಎಲ್ಲ ಚಿತ್ರರಂಗನು ನಮ್ಮ ಲೈಫು ಡಿಫರೆಂಟ್ ಆಗಪ್ಪ ನಿಮಗೂ ಹೆಂಡಿ ನಮ್ಮ ಸ್ನೇಹಿತರೆ ಎ ಪಿ ಅರ್ಜುನ್ ಸೋಲೋದೆ ಗೆಲ್ಲೋದಕ್ಕೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಎಷ್ಟು ಸಿನಿಮಾ ಹಿಡಿದು ಇಲ್ಲಿವರೆಗೂ ಎಪ್ಪತ್ತು ವರ್ಷ ಚಿತ್ರ ಆಗಿದೆಯಾ ಎಷ್ಟು ಸಿನಿಮಾ ಸೋತಿದೆ ಸಾಕಷ್ಟು ಗೆಲ್ಲೋಕ್ಕಿಂತ ಜಾಸ್ತಿ ಎಷ್ಟು ಸಿನಿಮಾ ಗೆದ್ದಿದೆ ಆದ್ರೆ ಕನ್ನಡ ಚಿತ್ರರಂಗ ಎಷ್ಟು ದೃಢವಾಗಿ ಗೆದ್ದಿದೆ ನಾವು ಇಲ್ಲಿ ನಿಂತ್ಕೊಂಡ್ಬಿಟ್ಟು ಸೋತಾ ಇದೆ ಗೆಲ್ಸಿ ಗೆಲ್ಸಿ ಅಂತ ಕರ್ನಾಟಕದಲ್ಲಿ ನಿಂತ್ಕೊಂಡು ನಮ್ಮ ಕನ್ನಡ ಜನತೆ ಕೇಳದೆ ತಪ್ಪು ನೀವು ನಿಮ್ಮ ಹಬ್ಬಲ್ಲಿ ಕೆಲಸ ಮಾಡಿ ನಮ್ಮ ಜನನ ನಂಬಿ ನಮ್ಮ ಭಾಷೆನ ನಂಬಿ ನೋಡಕ್ ಆಗ್ತಾ ಇರೋ ನೋಡಕ್ ನಾಳ ನೋಡೋರಿಗೋಷ್ಠ ಮನೆಯಲ್ಲಿ ಚೆನ್ನಾಗಿ ಅಡುಗೆ ಮಾಡಲ್ಲ ಮನೆ ಚೆನ್ನಾಗಿ ಅಡುಗೆ ಮಾಡಲ್ಲ ಹಾಗಂತ ಹೋಟೆಲ್ ಊಟ ಮಾಡಿಲ್ವಾ ನೀವು ಹೋಟ್ಲಲ್ಲಿ ಊಟ ಮಾಡಿದ ಮಾತ್ರ ವಾಪಸ್ ಮನೆಗೆ ಗಾಡಿ ಅಂತ ಬರುತ್ತೆ ಇವತ್ತಿಗೆ ಸಿನ್ಮಾ ಸೋಲೋದಕ್ಕೆ ಏನೋ ಒಂದು ಕಾರಣ ಆಗೋಯ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಕೆಲವು ಟೈಮ್ ಒಳ್ಳೊಳ್ಳೆ ಸಿನ್ಮಾಗಳು ಬಂದಿರಲ್ಲ ಅದು ಒಂದೇ ಸ್ಟ್ರೆ ಆಗಿರ್ತವೆ ಒಂದು ಗಾಡಿ ಬರಕ್ ಸ್ಟಾರ್ಟ್ ತಕ್ಷಣ ಗೊತ್ತಾಗುತ್ತೆ ಈ ಗಾಡಿ ಸ್ಟಾರ್ಟ್ ಆಯ್ತು ಮಳೆಗಾಲ ಸ್ಟಾರ್ಟ್ ಆಯ್ತು